ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ರೋಟೀನ್ ಅಂದರೆ ಸಂಜೆ ಟೈಮ್ ನಾನು ವ್ಲಾಗ್ನ ಮಾಡ್ತಾ ಇರಲಿಲ್ಲ, ಮಧ್ಯಾಹ್ನಕ್ಕೇ ನಿಲ್ಲಿಸ್ತಿದ್ದೆ, ಇಲ್ಲಾಂದರೆ ಮಕ್ಕಳನ್ನ ಕರ್ಕೊಬರೋವರೆಗೂ ಅಷ್ಟೇ ನಿಲ್ಲಿಸ್ತಾ ಇದ್ದೆ. ಇವತ್ತು ಇವತ್ತು ಬಂದು ಬೆಳಗ್ಗೆಯಿಂದ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಇವಾಗ ಸಂಜೆ ವೀಡಿಯೋ ಮಾಡ್ತಾಯಿದ್ದೀನಿ. ಸಂಜೆ ಅಂದರೆ ಸಂಜೆ ರೋಟೀನ್ ನಮ್ಮ ಮನೇಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಟೀ ಎಲ್ಲ ಮಾಡಿ ಕುಡಿದ್ಬಿಟ್ಟು ಸ್ವಲ್ಪ ಅಡುಗೆಗೆ ರೆಡಿ ಮಾಡ್ಕೋತೀನಿ. ಅಡುಗೆಗೆ ರೆಡಿ ಮಾಡ್ಕೊತ ಅವರು ಓದ್ಕೊಳ್ತಾ ಇರ್ತಾರೆ ಮಕ್ಕಳು. ನಾನು ಸ್ವಲ್ಪ ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಅವ್ರಿಗೆ ಓದಿಸೋದಕ್ಕೆ ಹೋಗ್ತೀನಿ. ನೋಡಿ ಇವಾಗ ಮಸೊಪ್ಪು ಮಾಡೋಣ ಅಂತೇಳಿ ಎಲ್ಲನೂ ಹಚ್ಕೊಂಡು ಮಸೊಪ್ಪಿಗೆ ಇಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಮಸೊಪ್ಪು ಮಾಡಬೇಕು. ನೋಡಿ ಒಂದು ಕಡೆ ರೈಸ್ಗೆ ನೀರಿಟ್ಟಿದ್ದೀನಿ ಕಾಯಲಿಕ್ಕೆ, ಇನ್ನೊಂದು ಸೈಡು ಮಸೊಪ್ಪಿಗೆಲ್ಲ ರೆಡಿ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ನಾವು ಮಸೊಪ್ಪಿಗೆ ಮಸ್ ಮಸ್ಕಾಯಿಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ತೀವಿ. ಎಕ್ಸ್ಟ್ರಾ ಅಂದರೆ ಒಂದು ಸೊಪ್ಪು ಒಂದು ಎಕ್ಸ್ಟ್ರಾನ ಹಾಕ್ತೀವಿ, ಮಿಕ್ಸ್ ಸೊಪ್ಪು, ಪಾಲಕ್ಕು, ಮೆಂತ್ಯ ಈ ಥರದ್ದು. ನಂತರ ನೋಡಿ ಬೇಳೆ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ತೀನಿ. ನಂತರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸಾಂಬಾರು ಹಾಕ್ಬಿಟ್ಟು, ಅಂದರೆ ನಮ್ಮ ಮನೇಲಿ ಮಾಡಿರ್ತೀವಲ್ಲ ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿ, ಅದನ್ನು ಹಾಕ್ಬಿಟ್ಟು ಒಂದು ಸ್ಪೂನ್ ಹಾಕ್ತೀವಿ, ಒಂದು ಒಂದೂವರೆ ಸ್ಪೂನ್ನ ಹಾಕ್ತೀನಿ ಅದರಲ್ಲಿ ಮಸೊಪ್ಪಿಗೆ. ನಮ್ಮ ಕಡೆ ಇದೇ ತ ಇದೇ ಥರ ಮಾಡೋದು, ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ತಿಳಿಸಿ. ನೋಡ್ತಾ ಇರ್ಬೋದು ನೀವು. ಆಗಲಿ ಆಗಲೇ ಅನ್ನ ಅನ್ನಕ್ಕೆ ನೀರಿಟ್ಟಿದ್ದೆ, ನೀರು ಕಾಯ್ದಿತ್ತು, ಹಾಗಾಗಿ ಅಕ್ಕಿನೂ ಕೂಡ ಹಾಕ್ತಾಯಿದ್ದೀನಿ ತೊಳೆದ್ಬಿಟ್ಟು. ಇದು ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಒಂದು ಮೂರು ನಾಲ್ಕು ಸಲ ತೊಳಿಲೇಬೇಕು, ಇಲ್ಲಾಂದರೆ ಅದು ಪೌಡರ್ ಪೌಡರ್ ಥರ ಇರುತ್ತಲ್ಲ, ಹಂಗಾಗಿ ಹಾಕ್ಬಿಟ್ಟು ನೋಡಿ ನಾವು ರೈಸ್ಗೂ ಉಪ್ಪು ಹಾಕ್ತೀವಿ. ಕೆಲವೊಬ್ಬರು ಮನೇಲಿ ಉಪ್ಪು ಹಾಕೋದಿಲ್ಲ, ನಾವು ಹಾಕ್ತೀವಿ. ಹಾಗೇ ನೋಡಿ ಪಾತ್ರೆಗಳಿತ್ತು, ಸ್ವಲ್ಪ ತೊಳ್ಕೊಂಡು ಸ್ವಲ್ಪ ನಮ್ಮ ಮನೆಯವ್ರಿಗೆ ಐಟಮ್ ಥರ ಕೇಳಿದ್ದೆ, ಹಾಗಾಗಿ ತಂದಿದ್ರು. ಏನೇನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನೋಡಿ ರೈಸ್ ಕೂಡ ಆಗಿದೆ. ನೋಡಿ ರೈಸ್ ಕೂಡ ಆಗಿದೆ, ಮಸೊಪ್ಪಿಗೆ ಕೂಡ ಕೂಗಿದೆ ಆಲ್ರೆಡಿ. ಇವಾಗ ಅದನ್ನು ಸಪ್ಪೆಸರೆಲ್ಲ ಬಸ್ಕೊಂಡು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಬೇಕು. ನೋಡಿ ರೈಸ್ನ ಸೈಡಿಗೆ ತಕ್ಕೊಂಡು ಇಟ್ಕೊಂಡು ಇವಾಗ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಕರಿಬೇವು, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಬೇಕು. ನೋಡಿ ಮಸೀತಾ ಇದ್ದೀನಿ ಇವಾಗ. ಇದನ್ನು ಮಸ್ತ್ಕೊಂಡು ಎತ್ತಿಟ್ಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಬಿಟ್ಟು ನೋಡಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಇವಾಗ ಆಗಿರೋ ಸಾಂಬಾರನ್ನ ಅದರಲ್ಲಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಮಸೊಪ್ಪಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಹೇಳಿ ಮಾಡಿಸಿದ ಜೋಡಿ.
ಮಸೊಪ್ಪಿಗೂ ಮುದ್ದೆಗೂ ಒಳ್ಳೆ ಕಾಂಬಿನೇಷನು. ನಾನು ಹೆಂಗೆ ಅಂದರೆ ಅವಾಗಿಂದ ಅವಾಗಿಂದೇ ಪಾತ್ರೆ ತೊಳ್ಕೊಳ್ತಾ ಇರ್ತೀನಿ, ನಾನೊಂದು ಪಾತ್ರೆ ಕೂಡ ಬಿಡಲ್ಲ. ಮತ್ತು ತೀರಾ ಬೆಳಗ್ಗೆ ಅಂದರೆ ಎದ್ಬಿಟ್ಟು ಎಲ್ಲ ಪಾತ್ರೆಗಳು ತೊಳೆಯೋಕ್ಕಾಗಲ್ಲ, ಹಾಗಾಗಿ ನೈಟೇನೆ ನಾನು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ನೋಡಿರಿ, ಇವಾಗ ಅಡುಗೆ ಕೆಲಸ ಎಲ್ಲ ಮುಗಿಸಿ ಹಂಗೆ ಸುಮ್ಮನೆ ಬಂದೆ ರೂಮ್ ಕಡೆ. ನಮ್ಮ ಮನೆಯವರು ವರ್ಕ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಅವ್ರದ್ದು ಯಾವಾಗಲೂ ಇದೇ ಕೆಲಸನೇ ಮನೇಲಿ. ನೋಡಿ, ಇವಾಗ ಟೈಮ್ ಆಗಿದೆ. ಸ್ವಲ್ಪ ಓದಿಸ್ಬಿಟ್ಟು ಎಲ್ಲ ಇದು ಎಲ್ಲ ಆದಮೇಲೆ ಬಂದು ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆಲ್ಲ ರೆಡಿ ಮಾಡಿ ನಮ್ಮ ಮನೆಯವ್ರನ್ನೂ ಕೂಡ ಕರಿತೀನಿ. ಅವರು ವರ್ಕೆಲ್ಲ ಮುಗಿಸ್ಕೊಂಡು ಅವರು ಕೂಡ ಬಂದು ಊಟ ಮಾಡ್ತಾರೆ. ಅಷ್ಟರಲ್ಲಾಗಲೇ ಮಕ್ಕಳಿಗೆ ಹಶ್ವಾಗಿ ತಿಕ್ಕಮ್ಮ ಅಂತ ಊಟ ಇಡಮ್ಮ ಊಟ ಇಡಮ್ಮ ಅಂತ ಕೇಳ್ತಾಯಿದ್ರು. ಹಂಗಾಗಿ ಅವ್ರಿಗೆ ಊಟ ಇಟ್ಬಿಟ್ಟು, ಅವನು ಕೈ ಏನೋ ಬೆರಳು ಸ್ವಲ್ಪ ಇದು ಮಾಡ್ಕೊಂಡಿದ್ದಾನೆ, ಹಂಗಾಗಿ ನಾನೇ ತಿನ್ನಿಸ್ತಾ ಇದ್ದೀನಿ. ಮಗಳಿಗೆ ಇಟ್ಕೊಟ್ಟಿದ್ದೀನಿ ಸೈಡಲ್ಲಿ, ಅವಳು ಕೂಡ ತಿಂತಾ ಇದ್ದಾಳೆ. ನಾನು ಅವ್ರ ಜೊತೆನೇ ತಿನ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಕೂಡ ಬಂದರು, ಅವರು ಕೂಡ ಅವ್ರಿಗೂ ಕೂಡ ಬಡಿಸ್ಕೊಟ್ಟೆ. ಅವರು ಕೂಡ ಟಿ ವಿ ನೋಡ್ಕೊಳ್ತಾ ಊಟ ಮಾಡ್ತಾಯಿದ್ದಾರೆ. ಇನ್ನು ಇದು ನೆಕ್ಸ್ಟ್ ಡೇ ಸಂಜೆ ವ್ಲಾಗ್ ಆಗಿರುತ್ತೆ. ಕಂಟಿನ್ಯೂ ಮಾಡಿದೆ, ಬೆಳಗ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಂಜೆಯಿಂದ ಮಾಡ್ತಾಯಿದ್ದೀನಿ. ಇನ್ನೊಂದು ದಿನ ಸ್ಕೂಲ್ಗೆ ಹೋಗಿ ಬಂದ್ರಲ್ವ, ಹಂಗಾಗಿ ಆವಾಗ ನಾನು ಎಣ್ಣೆ ಹಚ್ಚಿರಲಿಲ್ಲ ಒಂದು ವಾರದಿಂದ. ನಾನು ವಾರಕ್ಕೊಂದ್ಸಲಿನೇ ಎಣ್ಣೆ ಹಚ್ಚೋದು, ಇಲ್ಲ ಎರಡು ಸತಿ ಹಚ್ತೀನಿ. ಅವ್ರಿಗೆ ಬೇಗ ಬೇಗ ತಲೆ ತೊಳ್ಕೊಂಡು ಹೋಗೋಕ್ಕಾಗಲ್ಲ ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ಎಣ್ಣೆ ಬೇಗ ಹೋಗಲ್ಲ ಅಲ್ವ, ಹಾಗಾಗಿ ಇವಳ್ದು ಕೂದಲು ಬೇರೆ ತಿಕ್ಕಾಗಿದೆ ಸ್ವಲ್ಪ, ತುಂಬಾ ದಪ್ಪ ಉದ್ದ ಜಾಸ್ತಿ ಇದೆ. ನೋಡಿ, ನಾವು ಎಣ್ಣೆ ಯಾವ್ದು ಹಚ್ತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತೀವಲ್ಲ, ಅಲ್ಲಿ ಎಣ್ಣೆ ತಗೊಂಬಂದಿರ್ತೀವಿ ನಾವು. ಒಂದು ಕೆ ಜಿ ಎರಡು ಕೆ ಜಿ ಡಬ್ಬದ್ದು ಆ ಥರ ತಂದಿರ್ತೀವಿ. ಅದನ್ನೇ ನಾವು ವರ್ಷ ಪೂರ್ತಿ ಬರುತ್ತೆ ನಮಗೆ ಎಣ್ಣೆ, ಅದನ್ನೇ ಅದೇ ಎಣ್ಣೆನೇ ನಾವು ಹಚ್ಚೋದು. ನಾನು ಅಷ್ಟೇ, ನನ್ನ ಮಗಳೂ ಅಷ್ಟೇ, ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಅದೇ ಹಚ್ಚೋದು. ನೆತ್ತಿಗೆ ಮಾತ್ರ ಸ್ವಲ್ಪ ಹರಳೆಣ್ಣೆ ತಿಕ್ಕೊಳ್ತೀವಿ. ನೋಡ್ತಾ ಇರ್ಬೋದು ನೀವು ಅವಳದು ಕೂದಲು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ ಹೇಳ್ಬಿಟ್ಟು. ಬೆಳೆಯುತ್ತೆ ದಪ್ಪನೂ ಈ ನಡುವೆ ಸ್ವಲ್ಪ ತಿಕ್ಕಾಗಿಯೇ ಬೆಳೀತಾ ಇದೆ, ತುಂಬಾ ಚೆನ್ನಾಗಿ ಬೆಳೀತಾ ಇದೆ ಕೂದಲು. ಅಂದರೆ ಅದನ್ನು ಆ ರೀತಿ ನಾವು ಆರೈಕೆ ಮಾಡಬೇಕು ಕೂದಲನ್ನ. ಹೆಂಗಂದ್ರಂಗೆ ಬಿಟ್ಕೊಂಡು ಈಗ ಚಿಕ್ಕು ಮೂರು ದಿನ ನಾಲ್ಕು ದಿನ ಆದರೂ ಚಿಕ್ಕು ತೆಗಿಲಿಲ್ಲ ಅಂದರೆ, ಮತ್ತು ತಲೆ ಬಾಚಲಿಲ್ಲ ಅಂದರೆ, ಮತ್ತು ಸ್ನಾನ ನೀರು ಹಾಕ್ತಾ ಇರಬೇಕು, ಎಣ್ಣೆನೂ ಹಾಕ್ತಾ ಇರಬೇಕು ಅವಾಗವಾಗ. ಹಂಗಾಗಿ ಕೂದಲು ಚೆನ್ನಾಗಿ ಬರುತ್ತೆ ಆವಾಗ. ನೋಡಿ, ಈ ರೀತಿ ನಾನು ಅವಳಿಗೆ ಮಸಾಜ್ ಮಾಡ್ತಾಯಿದ್ದೀನಿ. ಅವಳು ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಾ ಇದ್ದಾಳೆ. ಅವಳಿಗೆ ಇಷ್ಟ ಈ ಥರ ಮಸಾಜ್ ಮಾಡಿಸ್ಕೊಳ್ಳೋದು. ತುಂಬ ಜಾಸ್ತಿ ಎಣ್ಣೆ ಹಾಕ್ಬಿಡ್ತೀನಿ. ನೋಡಿ ನೋಡ್ತಾ ಇರ್ಬೋದು ನೀವು ಅವಳನ್ನ. ಅವಳಂತೂ ಒನ್ ಮೋರ್ ಒನ್ ಮೋರ್ ಅಂತ ಎಣ್ಣೆ ಹಚ್ಚಿಸ್ಕೊಳ್ತಾನೆ ಇದ್ದಾಳೆ.
ನಾ ಇಲ್ಲಿ ನೋಡಿಲ್ಲಿ.
ಈ ರೀತಿ ನಮ್ಮ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಸಂಜೆ ಟೈಮು. ಇಲ್ಲ ಅವ್ರಿಗೆ ಓದಿಸೋದಾಗಿರ್ಬೋದು, ಬರ್ಸೋದಾಗಿರ್ಬೋದು, ಈ ರೀತಿ ಟೈಮ್ ಕಳೆದೋಗ್ಬಿಡುತ್ತೆ ನಮ್ಮದು ಸಂಜೆ, ಡೈಲಿ ಸಂಜೆ. ನೋಡ್ತಾ ಇರ್ಬೋದು ತುಂಬಾ ಉದ್ದ ಇದೆ. ಅವಳು ಕಟ್ ಮಾಡಿಸು ಅಂತ ಕೇಳ್ತಾವಳೆ, ನನಗೇನೆ ಇಷ್ಟ ಇಲ್ಲ ಈ ಕೂದಲು ಕಟ್ ಮಾಡೋದಕ್ಕೆ. ಎಷ್ಟು ಉದ್ದ ಬೆಳೆದಿದೆ ಇದು ಅಂದರೆ ಮತ್ತೆ ಬೆಳೆಯುತ್ತೋ ಇಲ್ವೋ ಅಂತ ಭಯ ನನಗೆ ಕಟ್ ಮಾಡಿಸಿದ್ರೆ. ಮತ್ತು ಮೊನ್ನೆ ರೀಸೆಂಟಾಗೇ ಬೆ ಕಟ್ ಮಾಡಿಸಿದ್ವಿ, ಅಂದರೆ ಸ ತುಂಬಾ ಶಾರ್ಟ್ ಮಾಡಿಸಿದ್ದೆ ಹೇಳ್ರಿ ನಾನು. ಆವಾಗಿನ್ನ ಯೂಟ್ಯೂಬ್ ವೀಡಿಯೋ ಮಾಡಿರಲಿಲ್ಲ, ಹಂಗಾಗಿ ಅದನ್ನು ಬಿಟ್ಟಿರಲಿಲ್ಲ. ನಾನಿವಾಗ ಕೈ ಇಟ್ಕೊಂಡಿದ್ದೀನಲ್ಲ ಅಲ್ಲಿವರೆಗೂ ನಾನು ಕಟ್ ಮಾಡಿಸಿದ್ದೆ ಅವಳಿಗೆ. ಈ ನಡುವೆ ಕಟ್ ಮಾಡಿಸಿಲ್ಲ ಅಷ್ಟೇ. ಆಗಲೇ ಒಂದು ವರ್ಷನ ಎರಡು ಎರಡು ವರ್ಷ ಆಯಿತು ನಾನು ಕಟ್ ಮಾಡಿಸಿ ಅನಿಸುತ್ತೆ. ಒಂದೂವರೆ ಎರಡು ವರ್ಷ ಆಗಿದೆ ಕಟ್ ಮಾಡಿಸಿ. ಅಷ್ಟಕ್ಕೆ ಎಷ್ಟು ಬೆಳೆದಿದೆ ಕೂದಲು, ತುಂಬ ಚೆನ್ನಾಗಿ ಬೆಳೆಯುತ್ತೆ ಅವಳಿಗೂ. ಏನಂದರೆ ಈ ಬುರುಡೆ ಮೆತ್ತಗಿದ್ರೆ ಸಾಫ್ಟಾಗಿರಬೇಕು ಅದು, ಆವಾಗ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಸ್ವಲ್ಪ ಗಟ್ಟಿ ಇರೋರಿಗೆ, ನೆತ್ತಿ ಗಟ್ಟಿ ಇರೋರಿಗೆ ಬೆಳೆಯಲ್ಲ ಕೂದಲು. ನೋಡಿರಿ ನನ್ನ ಮಗಂದು ಕೂಡ ಎಷ್ಟು ಚೆನ್ನಾಗಿ ಸ್ಮೂತಾಗಿದ್ದಾವೆ ಕೂದಲು ಅಂತ ಹೇಳಿ. ಅವನಿಗೂ ಇದೇ ಥರ ಶೈನಿ ಶೈನಿ ಆಗಿದ್ದಾವೆ ಅವರಿಬ್ಬರಿಗೂ ಅಷ್ಟೇ. ನನ್ನ ಸ್ವಲ್ಪ ಒರಟಿದೆ, ಆದರೂ ಚೆನ್ನಾಗಿ ಬೆಳೆಯುತ್ತೆ. ಅವ್ರದ್ದು ಸ್ವಲ್ಪ ಸ್ಮೂತ್ ಕೂದಲು, ತುಂಬಾ ಸ್ಮೂತಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು. ಅವನು ಕೂಡ ನನಗೂ ಹಚ್ಚಮ್ಮ ಅಂತ ಹೇಳ್ಬಿಟ್ಟು ನಾನು ಫಸ್ಟು ನಾನು ಫಸ್ಟು ಅಂತ ಬಂದಿದ್ದ. ಆದರೆ ಅವಳು ಬಂದು ಕುತ್ಕೊಂಡ್ಬಿಟ್ಲು. ಹಂಗಾಗಿ ಅವನು ಅವಳಿಗೆ ಹಚ್ಚಿ ಕಳಿಸ್ದೆ. ಇವಾಗ ಇವನು ಬಂದಿದ್ದಾನೆ, ನನಗೂ ಹಚ್ಚಮ್ಮ ನನಗೂ ಹಚ್ಚು, ನನಗೆ ಈ ಥರ ಎಲ್ಲ ಮಸಾಜ್ ಮಾಡು ಚೆನ್ನಾಗಿ ಅಂತ ಹೇಳಿ.
ಖಾಲಿ ಬುಲ್ಡೆ ಇರ್ಬೇಕಿತ್ತು ಅವಾಗ ಒನ್ ಮೋರ್ ಒನ್ ಮೋರ್ ಅಂದ್ರೆ.
ತಲೆ ಖಾಲಿ ಬಿಡೇನಾ? ಹಾಂ,
ನಿದ್ದೆ ಬರಂಗೆ ಆಗ್ತಾಯಿತ್ತಂತ ಅವನಿಗೆ, ಒನ್ ಮೋರ್ ಒನ್ ಮೋರ್ ಅಂತ ಅವನು ಹೇಳ್ತಾ ಇದ್ದಾನೆ.
ಮನ ಸೋ ಸೋರ ಥರ ಎಣ್ಣೆ ಹಚ್ಬೇಕು, ಚೆನ್ನಾಗಿರ್ತಿತ್ತು ಅವಾಗ. ಹಂಗೆ ನಾವು ಅಮ್ಮರು ನಮಗೆಲ್ಲ ಸೋರ ಥರ ಎಣ್ಣೆ ಹಚ್ಚುತ್ತಿದ್ರು.
ಹ್ಮ್ ಯಾವತ್ತು ಒನ್ ಮೋರ್ ಒನ್ ಮೋರ್.
ಇನ್ನು ಈ ರೀತಿ ಇಷ್ಟ ಅವ್ರಿಗೆ. ಅಂದರೆ ಇವಾಗ
ಅಲ್ಲ, ನೀನು ನಾನು ಕಾಣಕ್ಕ
ಎಲ್ಲರೂ
ಬಂದು ಮನೇಲಿರ್ತಾರಲ್ಲ, ಈ ಥರ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ನನಗೂ ಇಷ್ಟ, ಅವ್ರಿಗೂ ಇಷ್ಟ.
ಅಷ್ಟೇನಾ?
ಎದಳ ಹೋಗ.
ಇನ್ನು ನೋಡ್ತಾ ಇರ್ಬೋದು, ನಾನು ಕೂಡ ತಲೆಗೆ ಎಣ್ಣೆ ಹಚ್ಚಿ ಒಂದು ವಾರ ಮೇಲೇ ಆಗಿತ್ತು. ಡೈಲಿ ಬರೀ ಸ್ನಾನ ಪೂಜೆ ಇದೇ ಆಗಿತ್ತು. ಇವತ್ತು ಎಣ್ಣೆ ಹಚ್ಬಿಡೋಣ, ನಾಳೆ ಒಂದಿನ ಏನು ತಲೆಗೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ಕೊತಾ ಇದ್ದೀನಿ. ತುಂಬಾ ಚಿಕ್ಕಾಗ್ಬಿಟ್ಟಿತ್ತು ನನಗೂ ಕೂಡ, ಹಂಗಾಗಿ ಎಣ್ಣೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಣ್ಣೆನ ಹಚ್ಕೊತಾ ಇದ್ದೀನಿ ನಾನೂ. ಅಂದರೆ ನಾನು ಅಕ್ಕಪಕ್ಕ ಯಾರಾದರೂ ಬಂದರೆ ಅವ್ರ ಹತ್ರ ಕೊಟ್ಬಿಡ್ತೀನಿ, ಹಚ್ಚಿಸ್ಕೊತೀನಿ. ಇಷ್ಟುದ್ದ ಕೂದಲಿಗೆ ನನಗೆ ಬಗ್ದು ಬಗ್ದು ಹಚ್ಚೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ಬಗ್ದು ಬಾಚಣಿಗೆನಲ್ಲಿ ಬ ಹಿಂಗೆ ಬಗದ್ಬಿಟ್ಟು ಹಚ್ಚಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ತಲೆಗೆಲ್ಲ ಹೋಗಿ ಕುತ್ಕೊಳ್ಳುತ್ತೆ ಎಣ್ಣೆ. ಇಲ್ಲಾಂದರೆ ಈಗ ಈ ರೀತಿ ಬರೀ ತಲೆ ಮೇಲ್ಮೇಲೆ ಕೂದಲು ಮಾತ್ರ ಹಚ್ಕೊತೀನಿ ನಾನಾದರೆ. ದೊಡ್ಡ ದಪ್ಪ ದಟ್ಟವಾಗಿದೆಯಲ್ವ ಕೂದಲು, ಹಂಗಾಗಿ ಅಷ್ಟು ಪೂರ್ತಿ ಬರಲ್ಲ ನನಗೆ ಹಚ್ಕೊಳ್ಳೋಕ್ಕೆ. ನನಗೆ ನಾನೇನೆ ನನ್ನ ಮಗ್ಳಿಗೆ ನೋಡಿದ್ರಲ್ಲ ಎಷ್ಟು ನೀಟಾಗಿ ಅಪ್ಲೈ ಮಾಡಿದ್ದೀನಿ ಎಣ್ಣೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಇಷ್ಟೇ ಇಷ್ಟು ಹಚ್ಕೊಂಡು ಇನ್ನೇನು ಯಾರಾದರೂ ಸಿಕ್ಕರೆ ಅವ್ರ ಹತ್ರ ಹಚ್ಚಿಸ್ಕೊತೀನಿ, ಯಾರೂ ಸಿಗಲಿಲ್ಲ ಅಂದರೆ ಈ ಥರ ನಾನೇ ಹಚ್ಕೊಂಡು ಇದು ಮಾಡ್ಕೊತೀನಿ, ಬಾಚ್ಕೊಳ್ತೀನಿ. ನನ್ನ ಕೂದಲಂತೂ ಬಿಡಿ ಬಾಚೋಕ್ಕೆ ಹೆದ್ರ್ಕೊಂಬಿಡ್ತಾರೆ, ಇಷ್ಟು ದೊಡ್ಡ ಕೂದಲಿದೆಯಲ್ಲ ಕೈ ನೋವು ಬಂದುಬಿಡುತ್ತೆ ಹೇಳ್ರಿ. ಹಂಗಾಗಿ ನಾನು ಯಾರನ್ನೂ ಕೇಳೋಕ್ಕೆ ಹೋಗಲ್ಲ, ನನ್ನ ಪಾಡಿಗೆ ನಾನು ನಾನೇ ಬಾಚ್ಕೊಂಡು ನಾನೇ ಎಣ್ಣೆ ಹಚ್ಕೊಂಡು ಇದು ಮಾಡ್ಕೊತೀನಿ. ಕೆಲವೊಂದು ಸಲ ಪಾಪ ಯಾರಾದರೂ ಬಂದರೆ ಬಾಚ್ಕೊಡ್ತಾರೆ, ಇಲ್ಲಾಂದರೆ ಎಣ್ಣೆ ಏನಾದರೂ ಹಚ್ಕೊಡ್ತಾರೆ. ಹಚ್ತೀನಿ ಕೊಡು ಅಂತ ಕೇಳ್ತಾರೆ, ಅವ್ರಿಗೆ ಖುಷಿ ಆಗುತ್ತೆ ನನ್ನ ಕೂದಲು ನೋಡಿದ್ರೆ, ಹಂಗಾಗಿ ಹಚ್ಕೊಡ್ತಾರೆ ಎಣ್ಣೆನ. ಇನ್ನು ನೋಡಿ ನನ್ನ ಮಗಳು ಹ್ಯಾಂಡ್ ರೈಟಿಂಗ್ ತೋರಿಸೋಣ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಬರುತ್ತೆ, ಈ ರೀತಿ ಬರೀತಾಳೆ ಅವಳು, ನನಗೆ ಬರಲ್ಲ ಈ ಥರ ಈ ಥರ ಹ್ಯಾಂಡ್ ರೈಟಿಂಗು. ಇನ್ನು ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಡೈಲಿ ರೋಟೀನ್ ಅಂದರೆ ಸಂಜೆ ರೋಟೀನ್ ಈ ಥರ ಇರುತ್ತೆ. ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.